ಬ್ಯಾಸರ. ಕನ್ನ ಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಮಾಡಲಿ ಸಂಸಾರ. 12 ದೇವರಿಗೆ ಹಣೆಯ ಹಚ್ಚೇರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮೊಗದು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕನ್ನ ಬಾಯಿ ಅಳತಾಳ ಕಣ್ಣೀರ ಸೊರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲೆ ಸಂಸಾರ.
ಜಬಗೊಂಡ ಕನಬಾಯಿ ಸತ್ಯಪತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವಾ ಮಾಡಿ ಕೈದಾರ
ಕಿಲ್ಲಾರ.
ಜಬಗೊಂಡ ಕನಬಾಯಿ ಸತ್ಯಪತಿ ಜೋಡಿಲೆ ಮಾಡ್ಯಾರ ಸಂಸಾರ.
ಸಂಸಾರ.
ಮನಸ್ಸಿನಿಂದ ಮಾದೇವನ ಸೇವಾ ಮಾಡಿ ಕೈದಾರ ಕಿಲ್ಲಾರ.
ಕಿಲ್ಲಾರ.
ಜಬಗೊಂಡ ಗೌಡನ ಜಮಗಾನಿ ಬಾಳ ಬಾಳ ದೊಡ್ಡ ದರಬಾರ. ಜಬಗೊಂಡ ಗೌಡನ ಜಮಗಾನಿ ಬಾಳ ಬಾಳ ದೊಡ್ಡ ದರಬಾರ. ಜಬಗೊಂಡ ಗೌಡೊಂದು ಸುದ್ದಿಯ ಸಾರತಿತ್ತು ಬಾಳ ಪ್ರಚಾರ, ಬಾಳ ಪ್ರಚಾರ.
ಪ್ರಚಾರ ಪ್ರಚಾರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಮಾಡಲೆ ಸಂಸಾರ. 12 ದೇವರಿಗೆ ಹಣೆಯ ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯ ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮೊಗದು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕನ್ನಬಾಯಿ ತಳ ಕಣ್ಣೀರ ಸೊರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ನಾತೆ ಪೋತೆ ಊರಿಗೆ ಬರಗಾಲ ಬಿತ್ತು ಬಾಳ ಬಿಕಾರ. ಮೇವ ನೀರ ಇಲ್ಲದೆ ಮರ್ಗತಾವ ಕಿಲ್ಲಾರ ನೋಡ ಬರದ
ಕಣ್ಣಾರ.
ನಾತೆ ಪೋತೆ ಊರಿಗೆ ಬರಗಾಲ ಬಿತ್ತು
ಬಾಳ ಬಿಕ್ಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ
ನೋಡಬರದ ಕಣ್ಣಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡ್ಕೋತ್ಯ
ಆಸಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡ್ಕೋತ್ಯ
ಆಸಾರ.
ಹುಟ್ಟೂರ ಬಿಟ್ಟು ಬಂದ ನಿತ್ತರೋ
ಗೋವಿಂದ ಪುರ,
ಗೋವಿಂದ
ಪುರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಯಾಗ ಹೋಗಿ ನಟ್ಟಾಗ
ಮಾಡತಿ ಸಂಸಾರ. ಹನ್ನೆರಡ ದೇವರಿಗೆ ಹಣೆಯಾಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆಯಾಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮೊದಲು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕಣ್ಣ ಬಾಯಿ ಅಳ್ತಲ ಕಣ್ಣೀರ ಸೊರತೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ನಾತೆ ಪೋತೆ ಊರಿಗೆ ಬರಗಾಲ ಬಿತ್ತು ಬಾಳ ಬಿಕಾರ. ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ
ಕಣ್ಣಾರ.
ನಾತೆ ಪೋತೆ ಊರಿಗೆ ಬರಗಾಲ ಬಿತ್ತು ಬಾಳ
ಬಿಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದ ಕಣ್ಣಾರ. ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತ
ತ್ಯಾಸರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡರು ಹುಡುಕುತ್ತ.
ಹುಡುಕುತ್ತ ಆಸಾರ.
ಹುಟ್ಟೂರ ಬಿಟ್ಟು ಬಂದ ನಿತ್ತರೋ ಗೋವಿಂದ ಪುರ,
ಗೋವಿಂದ ಪುರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಬಾಳಲಿ ಸಂಸಾರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲು ಸಂಸಾರ?
12 ದೇವರಿಗೆ ಹಣೆಯಾಚಿದ ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯಾಚಿದ ಬರಲಿಲ್ಲ ಕಣಿಕಾರ. ಕಣ್ಣ ದೇವರಿಗೆ ಕೈಯ ಮೊದಲು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕಣ್ಣಬಾಯಿ ತಲ ಕಣ್ಣೀರ ತೋರಿಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ. ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಬೇಜಾರ.
ಕನ್ನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ ನೀರ.
ತರಲಾಕ ನೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಬೇಜಾರ.
ಹುಟ್ಟ ಬಂಜಿದು ಮುಖ ನೋಡಬಾರ್ದ ಮುಂಜ,
ಮುಂಜಾನೆತ್ತಾರ
ಹುಟ್ಟ ಬಂಜಿದು ಮುಖ ನೋಡಬಾರ್ದ.
ಮುಂಜಾನೆತ್ತಾರ.
ಬಾಲ್ಯಾರ ಮಾತಿಗೆ ಕನಬಾಯಿ ಕಳ್ಳ ಅಂದಾದೋ ಚೂರ, ಅಂದಾದೋ ಚೂರ.
ಅಂದಾದೋ ಚೂರ ಚೂರ.
ಕನಬಾಯಿ ಅಳತಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಮಾಡಲಿ ಸಂಸಾರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
12ನೇ ಹಣಿಯಾಚಿದರು ಬರಲಿಲ್ಲ ಕಣಿಕಾರ. 12ನೇ ಹಣಿಯಾಚಿದರು ಬರಲಿಲ್ಲ ಕಣಿಕಾರ. ಕಣ್ಣ ದೇವರಿಗೆ ಕೈಯ ಮುಗದು ಆಗದು ಬ್ಯಾಸರ, ಆಗ್ಯದು ಬ್ಯಾಸರ. ಕನ್ನಬಾಯಿ ತಲ ಕಣ್ಣೀರ ದೊರತೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ಕೀರ
ವಿಷ ಕುಡಿದು ಅವರು ಉಸಿರ ಬಿಡಲಕ್ಕ ಮಾಡ್ಯಾರ ನಿರ್ಧಾರ.
ನಿರ್ಧಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕಿ.
ತೀರ
ವಿಷ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ.
ದಾರ.
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರ.
ಕೇಳಾರಿ ಗೌಡರ.
ಕೊರವಂಜಿ ಬಂದು ಶಕುನ ಹೇಳತಾಳ.
ಕೇಳಾರಿ ಗೌಡರ.
ಮಕ್ಕಳ ಕೊಡಲಾಕ ಮರ್ತ್ಯಾಕ ಇಳದಾರ ಅಮ್ಮೋಗಿ ಸಿದ್ದಾರ, ಅಮ್ಮೋಗಿ ಸಿದ್ದಾರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲು ಸಂಸಾರ.
ಬರಲಿಲ್ಲ ಕಣಿಕಾರ.
ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮೊದಲು ಆಗದು ಬ್ಯಾಸರ, ಆಗದು ಬ್ಯಾಸರ. ಕನಬೈಯ ತಲ ಕಣ್ಣೀರ ದೊರತೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲು ಸಂಸಾರ?
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕಿ.
ತೀರ.
ವಿಷ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕಿ.
ತೀರ.
ವಿಷ ಕುಡಿದು ಅವರು ಉಸಿರ ಬಿಡಲಕ ಮಾಡ್ಯಾರ ನಿರ್ಧಾರ. ಕೊರವಂಜಿ ಬಂದು ಶಕುನ ಹೇಳತಾಳ
ಕೇಳಾರಿ ಗೌಡರ.
ಕೊರವಂಜಿ ಬಂದು ಶಕುನ ಹೇಳತಾಳ
ಕೇಳಾರಿ ಗೌಡರ.
ಮಕ್ಕಳ ಕುಡಲಾಕ ಮರ್ತ್ಯಾಕ ಇಳದಾರ ಅಮ್ಮೋಗಿ ಸಿದ್ದಾರ, ಅಮ್ಮೋಗಿ ಒಡಿಯಾರ.
ಇದ್ದಾರ.
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಮಾಡಲು ಸಂಸಾರ?
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
12ನೇ ಅವರಿಗೆ ಹಣಿಯಾಚಿದರು ಬರಲಿಲ್ಲ ಕಣಿಕಾರ. 12ನೇ ಅವರಿಗೆ ಹಣಿಯಾಚಿದರು ಬರಲಿಲ್ಲ ಕಣಿಕಾರ. ಕನ್ನಡ ದೇವರಿಗೆ ಕೈಯ ಮಗಲು ಆಯಾದು ಬ್ಯಾಸರ, ಆಯಾದು ಬ್ಯಾಸರ. ಕನಬೈಯ ತಲ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲು ಸಂಸಾರ?
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮುಮ್ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡಿದಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದ್ರು ಮೆಟ್ಟಿದ್ವಾರ.
ಮೆಟ್ಟಿದಾರ.
ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ.
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ,
ಕಾರಿಕ ಬಂಡಾರ.
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು ಕಾರ್ಯ.
ಕಾರಿಕ ಬಂಡಾರ.
ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನು
ನಾನು ಚತುರ, ಬಂದಾನು ಚತುರ.
ಬಂದಾನೋ ಚತುರ. ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲು ಸಂಸಾರ.
ದೇವರಿಗೆ ಹಣೆಯಾಚಿದರು ಬರಲಿಲ್ಲ ಕಣಿಗಾರ. ಕನ್ನಡ ದೇವರಿಗೆ ಹಣೆಯಾಚಿದರು ಬರಲಿಲ್ಲ ಕಣಿಗಾರ.
ಕರ್ಣ ದೇವರಿಗೆ ಕೈಯ ಬಗಲು ಆಗದು ಬ್ಯಾಸರ, ಆಗದು ಬ್ಯಾಸರ. ಕನಮಯ ಅಳತಾಳ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲು ಸಂಸಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಹಿಡದಾರ.
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು ಕಾರ್ಯ,
ಕಾರಿಕ ಬಂಡಾರ.
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು
ಆಧಾರ ಕೊಟ್ಟು ಕಾರಿಕ ಬಂಡಾರ.
ಮಾಯದ ಮಗ ಮಾದಣ್ಣ ಹುಟ್ಟಿ ಬರ್ತಾನೋ ಚತುರ, ಬಂದಾನೋ ಚತುರ.
ಚತುರ ಚತುರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಟ್ಟಿ ಬಡಿತಾರ.
ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಮಾಡತೆ ಸಂಸಾರ. ಹನ್ನೆರಡು ದೇವರಿಗೆ ಹಣೆಯಾಚಿದ ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣೆಯಾಚಿದ ಬರಲಿಲ್ಲ ಕಣಿಕಾರ. ಕರ್ಣ ದೇವರಿಗೆ ಕೈಯ ಮುಗದು ಆಗದು ವ್ಯಾಸಾರ, ಆಗದು ವ್ಯಾಸಾರ. ಕನಮಯ ತರ ಕಣ್ಣೀರ ಸುರಜೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲಿ.
ಪೀಲೆ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿ ದರಪೀಲಿ.
ಪೀಲೆ.
ಒಲ್ಲಾಗಿ ಒಲ್ಲಾಗಿ ಬರಾನ ವಾರ್ನಿಂಗ್ ಮಾಡಿಸಿದಿ ಊರು ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೂದೊಗದಿ ಕುರಪೀಲೆ. ಇಷ್ಟೆಲ್ಲ ಅದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀ ಚಂದಂಗ. ಮರ್ಯಾದೆ ಕಳೆಯಾಕ ನಿತ್ತಾರ ನನಗೆಲ್ಲ ಬಾಳ್ ಹೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ತಿಳದ.
ತಿಳಿದ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ
ನನ್ನ ಕಟ್ಟಿ ಬಡಿತಾರ,
ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನೆಟ್ಟಗ ಮಾಡತಿ ಸಂಸಾರ. 12 ದೇವರಿಗೆ ಅಣಿಯಾಸಿದ ಬರಲಿಲ್ಲ ಕಣಿಕಾರ. 12 ದೇವರಿಗೆ ಅಣಿಯಾಸಿದ ಬರಲಿಲ್ಲ ಕಣಿಕಾರ. ಕಣ್ಣ ದೇವರಿಗೆ ಕೈಯ ಬಗದು ಆಗದು ಬ್ಯಾಸರ, ಆಗದು ಬ್ಯಾಸರ. ಕಣ್ಣಬಾಯಿ ಅಳ್ತಾರ ಕಣ್ಣೀರ ಸೊರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಪ್ರಚಾರ. ಎಂಬ ಜಾಗಕ್ಕ ಸಂಬ ನೆನದರೋ ಬೀರಣ್ಣ ದೇವಾರ. ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ. ಎಂಬ ಜಾಗಕ್ಕ ಸಂಬ ನೆನದರೋ ಬೀರಣ್ಣ ದೇವಾರ. ಬಸನಾಳ ನಾಗನನ ಸಾಹಿತ್ಯ ತೆಗೆದಂಗ ಬೆಣ್ಣಾಗಿ,
ಕನ್ಯಾಗಿನ ದಾರ,
ಬಸನಾಳ ನಾಗನನ ಸಾಹಿತ್ಯ ತೆಗೆದಂಗ
ಕನ್ಯಾಗಿನ ದಾರ,
ಕೂಡಿದ ಸಭದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂದೀರ, ಹೊಂಟಂಗ ಚಂದೀರ.
ಚಂದೀರ ಚಂದೀರ.
ಕನ್ನಬಾಯಿ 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 ಅಳತಳ ಕಣ್ಣೀರ ಸುರಸಿ ಕಾಪಾಡು ಶಂಕರ.
ಕಾಪಾಡು ಶಂಕರ,
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಮಾಡಲಿ ಸಂಸಾರ. ಬರಲಿಲ್ಲ ಕಣಿಗಾರ. 12 ದೇವರಿಗೆ ಹನಿಯಾಚಿದರು ಬರಲಿಲ್ಲ ಕಣಿಗಾರ. ಕಣ್ಣ ದೇವರಿಗೆ ಕೈಯ ಮುಗದು ಆಗದು ಬ್ಯಾಸರ, ಆಗದು ಬ್ಯಾಸರ. ಕಣ್ಣು ಬಾಯಿ ಅಳತರ ಕಣ್ಣೀರು ಸೊರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಹೀರ. ಎಂಬ ಜಾಗಕ್ಕ ಸಂಬ ನೆನದರೋ ಬೀರಣ್ಣ ದೇವಾರ.
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಪ್ರಚಾರ ಎಂಬ ಜಾಗಕ್ಕ ಸಂಬ ನೆನದರು ಬೀರಣ್ಣ ದೇವಾರ.
ದೇವರ.
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ
ಬೆಣ್ಣಾಗಿನ ದಾರ.
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ
ಬೆಣ್ಣಾಗಿನ ದಾರ.
ಕೂಡಿದ ಕೂಡಿದ ಸಭದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂದೀರ, ಹೊಂಟಂಗ ಚಂದೀರ.
ನೀರ, ನೀರ.
ಕನ್ನಬಾಯಿ ಅಳತಳ ಕಣ್ಣೀರ ಸುರಸಿ ಕಾಪಾಡ ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಮಾಡಲಿ ಸಂಸಾರ. ಹನ್ನೆರಡು ದೇವರಿಗೆ ಹಣಿಯ ಚಿಲ್ಲರ ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಹಣಿಯ ಚಿಲ್ಲರ ಬರಲಿಲ್ಲ ಕಣಿಕಾರ. ಕೈಲ ದೇವರಿಗೆ ಕೈಯ ಮಗಳು ಆಗದು ಬ್ಯಾಸರ, ಆಗದು ಬ್ಯಾಸರ. ಕನಬೈಯಲ್ತರ ಕಣ್ಣೀರ ಸೊರಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಮೂಡಲಗಿ ತಾಲೂಕ ತಿಮ್ಮಾಪುರ ಆಗ್ಯಾದ ಜಾಗೀರ ಎಂಬ ಜಾಗಕ್ಕ ಸಂಬ ನೆನದಳು ಕರೆಮತಾಯಿ ದೇವಾರ. ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ
ಬೆಣ್ಣಾಗಿನ ದಾರ.
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ
ಬೆಣ್ಣಾಗಿನ ದಾರ.
ಕೂಡಿದ ಸಭದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂದೀರ, ಹೊಂಟಂಗ ಚಂದೀರ.
ಚಳ್ಳೀರ, ಚಳ್ಳೀರ.
ಕನ್ನಬಾಯಿ ಅಳತಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಸಂಸಾರ. ಹನ್ನೆರಡು ದೇವರಿಗೆ ಬರಲಿಲ್ಲ ಕಣಿಕಾರ. ಹನ್ನೆರಡು ದೇವರಿಗೆ ಬರಲಿಲ್ಲ ಕಣಿಕಾರ. ಕೈಲ ದೇವರಿಗೆ ಕೈಯ ಮಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ. ಕನಬೈಯಲ್ತರ ಕಣ್ಣೀರ ಸೊರಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?